ಸರ್, ತುಂಬಾ ಜನ ಉಳ್ಕಡ್ಡಿ ಅಂದ್ರೆ ರಿಂಗ್ ವಾರ್ಮ್ ಅಂತಾರಲ್ಲ, ಅದಕ್ಕೆ ನಿಮ್ಮಲ್ಲಿ ಸೊಲ್ಯೂಷನ್ ಏನು ಸರ್?
ಎಸ್, ಎನಿ ಇನ್ಫೆಕ್ಷನ್ ನಾವು ಯೂಸ್ ಮಾಡೋದೊಂದು super colour is a black. So ಎಲ್ಲಿ ರಿಂಗ್ ವಾರ್ಮ್ ಆಗಿರುತ್ತೆ ಅದ್ರ ಸುತ್ತನೂ ಬ್ಲ್ಯಾಕ್ ಕಲರ್ ಹಾಕಿ ಡೈಲಿ ಹಾಕಬೇಕು, ವಿತೌಟ್ ಫೇಲ್ ಮಿನಿಮಮ್ 2 ವೀಕ್ಸ್ ಆಗಬೇಕು, ಅವಾಗ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ you have to create warmness in the skin. ಇವಾಗ ಈ ಒಂದು ಟೇಬಲ್ ಮೇಲೆ ಇಲ್ಲಿ ನೀವು ರಿಂಗ್ ವಾರ್ಮ್ ಬರಲ್ಲ, ಯಾಕಂದ್ರೆ ಇದು ವಾರ್ಮ್ ಅಂಡ್ ಡ್ರೈ ಇದೆ. ನಿಮ್ಮ ಸ್ಕಿನ್ ವೆಟ್ಟಿರುತ್ತೆ, ತೇವಾಂಶದಿಂದ ಇರುತ್ತೆ, ಅದಕ್ಕೆ ಬರೋದು. ಸ್ಕಿನ್ ಜಾಯಿಂಟ್ ಬಂದ್ಬಿಟ್ಟು ಬಲಗೈ ಕಿರುಬೆರಳು ಮಧ್ಯದ ಜಾಯಿಂಟ್, ಇಲ್ಲಿ ವಾರಕ್ಕೆ 2 ದಿವಸ ಸ್ಕೈ ಬ್ಲೂ ಹಾಕಿ, ಜಸ್ಟ್ ಲೈನ್, 2 ದಿವಸ ಯೆಲ್ಲೋ ಕಲರ್ ಹಾಕಿ. ಸೊ ಇಲ್ಲಿ alternative days, 1 day sky blue, 1 day yellow ಹಾಕ್ತಾ ಬನ್ನಿ. ಸ್ಕಿನ್ ಅಲ್ಲಿ ಏನಾದ್ರು ಡ್ಯಾಮ್ನೆಸ್ ಇದ್ರೆ ಕ್ಲಿಯರ್ ಆಗುತ್ತೆ. ಇದ್ರ ಜೊತೆಗೆ ವಾರಕ್ಕೆ 2 ಸತಿ ಲಿವರ್ ರಿಫ್ಲೆಕ್ಸ್ ನ ಪ್ರೆಸ್ ಮಾಡಿ. ಇಷ್ಟು ಮಾಡಿ ನಿಮ್ಮ ಈ ಪ್ರಯತ್ನ 3ರಿಂದ 4 ವಾರ ಕರೆಕ್ಟ್ ಆಗಿ ಮಾಡಿದ್ರೆ ರಿಂಗ್ ವಾರ್ಮ್ ಕ್ಲಿಯರ್ ಆಗುತ್ತೆ, ಮತ್ತೆ ಬರಲ್ಲ. Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.